ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಇವತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀನಿ. ತುಂಬ ಪ್ರಿಯವಾಗಿರುವಂಥದ್ದು, ಎಲ್ಲರಿಗೂ ಇಷ್ಟವಾಗುವಂಥದ್ದು ಬಂಗಡ ಮೀನಿನ ಸುಕ್ಕ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ, ತುಂಬ ಸಿಂಪಲ್ಲಾಗಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೋಡಿ, ಬಂಗಡೆ ಮೀನನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದೂವರೆ ಕೆ ಜಿ ಅಷ್ಟೇ ಉಂಟು. ನಾನು ಇದನ್ನು ಅಷ್ಟನ್ನು ಸುಕ್ಕಕ್ಕೆ ಬಳಸ್ತಾ ಇಲ್ಲ, ಸ್ವಲ್ಪವೇ ಬಳಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಫ್ರೆಶ್ ಉಂಟು ಮೀನು ಮಾತ್ರ. ನೋಡಿ, ಈಗ ಶ್ರಾವಣ ಎಲ್ಲ ಮುಗ್ದಿದೆಲ್ಲ, ಹಾಗಾಗಿ ತುಂಬ ಫ್ರೆಶ್ ಬರ್ತಾ ಇದೆ. ಊರ ಕಡೆ ಎಲ್ಲ ಹೇಳ್ತಾರೆ ಗಣಪತಿ ಹಬ್ಬ ಮುಗೀತಾ ಇದ್ದಾಗಲೇ ತುಂಬ ಫ್ರೆಶ್ ಮೀನು ಬರುತ್ತೆ ಹೇಳಿ. ಹಾಗಾಗಿ ಹಾಗೆ ನಾನಿಲ್ಲಿ ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿರುವಂಥ ಮೂರು ಮೀನನ್ನು ಬಳಸ್ತಾ ಇದ್ದೀನಿ. ತಲೆ ಭಾಗ ಬಳಸ್ತಾ ಇಲ್ಲ, ತಲೆ ಭಾಗನ ನಾನು ಸಾಂಬಾರಿಗೆ ಹಾಕ್ತಾ ಇದ್ದೀನಿ. ಹಾಗಾಗಿ ನೋಡ್ತಾ ಇರ್ಬೋದು. ಈಗ ನಾನು ಒಂದು ಪಾತ್ರೆಯಲ್ಲಿ ಮೀನನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಅಂದರೆ ಈ ಮೀನನ್ನು ಬೇಯಿಸ್ಕೊಳ್ಬೇಕು ನಾವೀಗ. ಇದು ಮೀನು ಮುಳುಗುವಷ್ಟು ನೀರು ಹಾಕಿದರೆ ಸಾಕು, ಸ್ವಲ್ಪವೇ ನೀರು ಹಾಕ್ಕೊಳ್ಳಿ, ಅಥವಾ ಮುಕ್ಕಾಲು ಭಾಗದಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಮೀನು ಮೀನಿನ ಮುಕ್ಕಾಲು ಭಾಗದಷ್ಟು ಮುಳುಗಿದರೆ ಸಾಕು. ನಾನಿಲ್ಲಿ ಚಿಟಿಕೆಯಷ್ಟು ಅರಿಶಿನ, ಹಾಗೆ ಜೊತೆಗೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನೀವು ಖಾರ ಬೇಕಾದರೆ ಇಲ್ಲಿ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಮೀನಿಗೂ ಸ್ವಲ್ಪ ಖಾರ ಬೇಕು ಅಂತ ಅನಿಸಿದ್ರೆ ನಾನಿಲ್ಲಿ ಹಾಕ್ತಾ ಇಲ್ಲ, ಮಸಾಲೆಗೆ ಹಾಕ್ತೀನಲ್ಲ ಹಾಗಾಗಿ. ಹಾಗೆ ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ, ಚೆನ್ನಾಗಿದೆ, ಬೆಂದರೆ ಆಯ್ತಷ್ಟೇ. ಹಾಗೆ ನಾನಿಲ್ಲಿ ಒಂದು ಕಡೆ ಅದು ಬೇಯಲಿಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕಾಲು ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಕಾಳನ್ನು, ಅಂದರೆ ಬೋಳ್ಕಾಳು ಅಥವಾ ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ ನಾನಿಲ್ಲಿ. ಹಾಗೆ ಒಂದು ಫುಲ್ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಧನ್ಯ, ಹಾಗೆ ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಬಡಸೊಪ್ಪನ್ನು ಬಳಸ್ತಾ ಇದ್ದೀನಿ ಇಲ್ಲಿ, ಸೋಂಪು ಅಂತಾರಲ್ಲ ಅದು. ಹಾಗೆ ಇವು ಮೂರು ಚೆನ್ನಾಗಿ ಫ್ರೈ ಆಗಬೇಕು. ತುಂಬ ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಾಗತ್ತೆ. ನಾನು ಈ ಮಸಾಲ ಐಟಮನ್ನು ಪೌಡ್ರ್ ಮಾಡಿ ಇಟ್ಕೊಳ್ತಿದ್ದೆ. ಕೊನೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನೇ ಸ್ಪೂನ್ ಲೆಕ್ಕದಲ್ಲಿ ನಾನು ಹಾಕ್ತಿದ್ದೆ. ಈಗ ಒಂದ್ಸರಿ ನಿಮಗೆ ಸಾಮಗ್ರಿಗಳನ್ನು ತೋರಿಸ್ಬೇಕು ಅನ್ನೋಕ್ಕೋಸ್ಕರ ನಾನಿಲ್ಲಿ ಪೌಡ್ರನ್ನು ನಾನೇ ಈಗ ಮಾಡ್ತಾಯಿದ್ದೀನಿ. ಅಂದರೆ ಇದನ್ನು ಗ್ರೇವಿ ಥರ ರುಬ್ಕೊಳ್ತೀನಿ ಈಗ ಸ್ವಲ್ಪ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾಕೆಂದರೆ ತುಂಬ ಅಂದರೆ ತುಂಬ ಎಲ್ಲರಿಗೂ ಸಾಂಬಾರು ಅಥವಾ ಫ್ರೈ ತಿಂದು ಬೋರ್ ಆಗ್ತಾ ಇರುತ್ತೆ. ಈ ಥರದ್ದೆಲ್ಲ ಸುಕ್ಕನ್ನು ಮಾಡಿಕೊಂಡು ಸಖತ್ತಾಗಿರುತ್ತೆ ನೋಡಿ. ಈಗ ಇಲ್ಲಿ ಒಂದು ಹತ್ತರಿಂದ ಹದಿನೈದು ಹದಿನೈದು ಮೆಣಸಂತೂ ಉಂಟು ಇದು ಬ್ಯಾಡಗಿ ಮೆಣಸು. ನೋಡಿ, ಇದು ಕೂಡ ಚೆನ್ನಾಗಿ ರೋಸ್ಟ್ ಆಗಬೇಕಂದ್ರೆ ಫ್ರೈ ಆಗಬೇಕು. ನೀವು ಜಾಸ್ತಿ ಪ್ರಮಾಣದಲ್ಲೂ ಕೂಡ ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಮೀನು ಫ್ರೈಗೂ ಹಾಕ್ಬೋದು, ಈ ಥರ ಮೀನು ಸುಕ್ಕಗೂ ಕೂಡ ಹಾಕ್ಬೋದು, ತೊಂದರೆ ಇಲ್ಲ. ತರಕಾರಿ ಸಾಂಬಾರಿಗೂ ಕೂಡ ಹಾಕ್ಬೋದು. ಈ ಥರ ಸಾಮಗ್ರಿಗಳನ್ನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡಿಟ್ಕೊಂಡ್ರೆ.
ನೋಡಿ, ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ಮಸಾಲೆ ರುಬ್ಕೊಂಡ್ರೆ ಆಯಿತು. ಹಾಗೆ ನಾನಿಲ್ಲಿ ಫಿಶ್ ನೋಡಿ ಒಳ್ಳೆ ಬೇಯ್ತಾ ಉಂಟು. ನಾನು ಇದನ್ನು ತಿರುಗಿಸ್ಕೊಂಡಿದ್ದೀನಿ, ಅಂದರೆ ಒಂದು ಸೈಡಿಂದ ಇನ್ನೊಂದು ಸೈಡ್ ತಿರುಗಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಮಸಾಲ ಮಾಡಿಟ್ಕೊಂಡಿದ್ದೆಲ್ಲ ನಾನು ಇದನ್ನೀಗ ಪೌಡ್ರ್ ಮಾಡಿಕೊಂಡೆ ಸ್ವಲ್ಪ. ಹಾಗೆ ಅದಕ್ಕೆ ನೆನೆಸಿಟ್ಕೊಂಡಿರುವಂಥ ಹುಣಸೆ ರಸವನ್ನು ಹಾಕ್ತಾಯಿದ್ದೀನಿ. ಅಂದರೆ ಈ ಪೂರ್ತಿಯನ್ನು ಹಾಕ್ತಾಯಿದ್ದೀನಿ ನಾನಿಲ್ಲಿ. ನೋಡಿ, ಒಂದು ಸಣ್ಣ ಲಿಂಬೆಹಣ್ಣಿನ ಗಾತ್ರದಷ್ಟು ಹಾಕ್ತಾಯಿದ್ದೀನಿ. ನಮಗೆ ಮೂರು ಮೀನಿಗೆ ಎಷ್ಟು ಹುಳಿ ಬೇಕಾಗುತ್ತೆ ಅಷ್ಟನ್ನು ಹಾಕ್ತಾಯಿದ್ದೀನಿ ಅಷ್ಟೇ. ಹಾಗೆ ಇದು ಬೆಂದಿದೆ, ಈಗ ಇದನ್ನು ಎತ್ತಿಟ್ಕೊಳ್ಳುವ. ಹಾಗೆ ಇದನ್ನು ತಣ್ಣಗಾದಮೇಲೆ ಇದರ ಮುಳ್ಳನ್ನು ಸಪ್ರೇಟ್ ಮಾಡ್ಕೊಳ್ಬೇಕು. ನಾವೀಗ ಮುಳ್ಳನ್ನು ಬಿಡಿಸ್ಕೊಳ್ಬೇಕು. ತುಂಬ ದೊಡ್ಡ ದೊಡ್ಡ ಮೀನೆಲ್ಲ ಆದರೆ ಪೂರ್ತಿ ಮೀನನ್ನು ಕೂಡ ಹಾಕಿಬಿಟ್ಟು ಆಮೇಲೆ ಸ್ವಲ್ಪ ಅಲ್ಲಾಡಿಸಿದ್ರೆ ಅದು ಪೂರ್ತಿ ಬಿದ್ದುಬಿಡತ್ತೆ, ಅಂದರೆ ಮುಳ್ಳೆಲ್ಲ ಅದರಲ್ಲೇ ಇರುತ್ತೆ. ನೋಡಿ, ಇದರಲ್ಲಿ ಸೈಡ್ ಮುಳ್ಳೆಲ್ಲ ಇರುತ್ತಲ್ಲ, ಹಾಗಾಗಿ ಬಂಗಡೆ ಮೀನಲ್ಲಿ ಅಷ್ಟೊಂದು ಮುಳ್ಳು ಬರಲ್ಲ. ಆದರೂ ಕೂಡ ನಾನು ನೀಟಾಗಿ ಎತ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಮಕ್ಕಳೆಲ್ಲ ತಿಂತಾರಲ್ಲ ಹಾಗಾಗಿ. ನೋಡಿ, ಒಂದ್ಸರಿ ಬೇಗ ಆಗೋಗತ್ತಿದು. ಅದು ಬೆನ್ನು ಮುಳ್ಳು, ಹೊಟ್ಟೆ ಮುಳ್ಳು ಅಂತೆಲ್ಲ ಹೇಳ್ತಾರೆ. ಹಾಗಾಗಿ ಹೊಟ್ಟೆ ಸೈಡಲ್ಲೂ ಮುಳ್ಳಿರುತ್ತೆ, ಬೆನ್ನು ಸೈಡಲ್ಲೂ ಮುಳ್ಳಿರುತ್ತೆ. ನೋಡಿ ನೀವು ಇಲ್ಲಿ ಒಂದ್ಸರಿ ಚಿಕ್ಕ ಚಿಕ್ಕ ಮುಳ್ಳಿರುತ್ತೆ ಅದು. ಇದೇ ಥರನೇ ಸುಕ್ಕ ಇಶ್ವಣ ಮೀನು ಬರುತ್ತಲ್ಲ, ಅದ್ರದ್ದು ಕೂಡ ಮಾಡ್ಬೋದು, ಚೆನ್ನಾಗಾಗುತ್ತೆ. ಆದರೆ ಬಂಗಡ ಮೀನಿಂದು ಮಾತ್ರ ಸಖತ್ತಾಗತ್ತೆ. ಇದೊಂಥರ ಸಟ್ಲಿ ಸುಕ್ಕ ತಿನ್ನೋ ಆ ಥರನೇ ಫೀಲ್ ಬರುತ್ತೆ. ಅದ್ರಕ್ಕಿಂತನೂ ಏನೋ ಒಂದು ಡಿಫ್ರೆಂಟ್ ಟೇಸ್ಟ್ ಬರುತ್ತೆ ಇದು. ಇದೊಂಥರ ಕರಾವಳಿ ಸ್ಪೆಷಲ್ ಅಂತಲೇ ಹೇಳ್ಬೋದು, ಕರಾವಳಿ ತೀರದ ಸ್ಪೆಷಲ್ ಅಂತಲೇ ಹೇಳ್ಬೋದು. ಹಾಗಾಗಿ ಕುಂದಾಪುರ ಸೈಡಲ್ಲಿ ಇದನ್ನು ತುಂಬ ಮಾಡ್ತಾರೆ ಈ ಥರ. ಕುಂದಾಪುರ, ಮಂಗಳೂರು, ಉಡುಪಿ ಈ ಸೈಡೆಲ್ಲ ತುಂಬ ಮಾಡ್ತಾರೆ ಇದನ್ನು. ಹಾಗೆ ಈ ಥರ ನೀಟಾಗಿ ಒಂದ್ಸರಿ ನಾವು ಮುಳ್ಳನ್ನು ತೆಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಎಲ್ಲವನ್ನು ಅದೇ ಥರ ನೀಟಾಗಿ ಎತ್ಕೊಂಡ್ರೆ ಆಯಿತು. ನೋಡಿ, ಎಲ್ಲವನ್ನು ನಾನು ತೆಕ್ಕೊಂಡಿದ್ದೀನಿ, ಮುಳ್ಳು ಸಪ್ರೇಟ್ ಇದೆ. ನೋಡಿ, ನೀರನ್ನು ಮತ್ತು ಇದನ್ನು ಚೆಲ್ಲಿಗೆ ಹೋಗಬೇಡಿ, ಈ ನೀರು ತುಂಬ ಯೂಸ್ ಆಗಬೇಕು. ಈ ನೀರನ್ನು ನಾನೀಗ ಬೇರೆ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ನೀರು ಕೂಡ ತುಂಬ ಇಂಪಾರ್ಟೆಂಟ್, ಯಾಕಂದರೆ ಅದ್ರದ್ದು ಮೀನಿನ ರಸ, ಅದ್ರದ್ದು ಏನು ಫ್ಲೇವರ್ ಇದೆಯೋ, ಅದ್ರ ಕಂಪು ಅಂತ ಏನು ಹೇಳ್ತೀವಲ್ಲ, ಅದಷ್ಟು ಆ ನೀರಲ್ಲಿ ಬಿಟ್ಟಿದ್ದೆ. ಹಾಗಾಗಿ ಅದು ಇಂಪಾರ್ಟೆಂಟೇ ನಮಗೆ. ಅದೇ ಪಾತ್ರೆಯಲ್ಲಿ ನಾನೀಗ ಒಗ್ಗರಣೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಶುಂಠಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು ಟೊಮೆಟೊ. ಅಂದರೆ ಕಾಲು ಇಂಚಷ್ಟು ಶುಂಠಿ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಬೆಳ್ಳುಳ್ಳಿನೂ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ದೊಡ್ಡ ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಒಂದೂವರೆ ಟೊಮೆಟೊ ಅಷ್ಟು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಚಿಕನ್ನಿಗೆಲ್ಲ ನೀವು ಬೇರೆ ಎಣ್ಣೆಯನ್ನು ಬಳಸಿ, ಆದರೆ ಮೀನು ಸಾಂಬಾರಿಗೆ ಯಾವತ್ತೂ ಒಗ್ಗರಣೆ ಕೊಡುವಾಗ ಕೊಬ್ಬರಿ ಎಣ್ಣೆಯಲ್ಲೇ ಕೊಡಬೇಕು. ಮೀನು ತತ್ತಿದೇನಾದರೂ ಮಾಡೋದಾದ್ರೂ ಕೊಬ್ಬರಿ ಎಣ್ಣೆಯಲ್ಲೇ ಕೊಡಬೇಕು. ಸಖತ್ ಅದ್ರದ್ದು ಫ್ಲೇವರ್ ಇದೆಯಲ್ಲ, ತುಂಬ ಚೆನ್ನಾಗಿ ಬರುತ್ತೆ ನಿಜವಾಗ್ಲೂ. ಬೇರೆ ಆಯಿಲ್ಗಿಂತನೂ ಈ ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಸಖತ್ತಾಗಿ ಬರುತ್ತೆ.
ನೀವು ಕುಂದಾಪುರ ಸೈಡಲ್ಲೆಲ್ಲ ಹೋಗಿ ಹೋಟೆಲಲ್ಲೆಲ್ಲ ತಿಂದರೆ ನಿಜವಾಗ್ಲೂ ಅವರೆಲ್ಲ ಮಾಡೋದು ಕೊಬ್ಬರಿ ಎಣ್ಣೆಯಲ್ಲೇ ಒಗ್ಗರಣೆ ಕೊಟ್ಟಿರ್ತಾರೆ. ಹಾಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆ ಕಾದ್ಮೇಲೆ ಕರಿಬೇವು ಮತ್ತು ಈರುಳ್ಳಿ ಹಾಗೆ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ಲು, ತುಂಬ ಬೇಗ ಆಗತ್ತೆ. ಯಾರಿಗೆಲ್ಲ ಸಾಂಬಾರು ತಿಂದು ಬೋರ್ ಆಗ್ತಾಯಿದೆ ಅಥವಾ ಮೀನು ಬಂಗಡೆ ಮೀನಂತೂ ರಾಶಿ ಬರುತ್ತೆ ಈಗಂತೂ ತುಂಬಾ. ಈ ರೀತಿಯೆಲ್ಲ ಸುಕ್ಕ ಮಾಡ್ಕೊಂಡು ತಿಂದರೆ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಸಖತ್ತಾಗಿರುತ್ತೆ. ಹಾಗೆ ನಾನಿಲ್ಲಿ ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗ್ತಾಯಿದ್ದಾಗೆ ಟೊಮೆಟೊನ ಕೂಡ ಹಾಕ್ಕೊಂಡಿದ್ದೀನಿ. ಇದು ಒಂಚೂರು ಬಾಡಿಸ್ಕೊಂಡ್ರೆ ಸಾಕು ಸ್ವಲ್ಪವೇ. ಏನೀಗ ಉಳಿದಿತ್ತಲ್ಲ ನೀರು ನಾನು ತೆಗೆದಿಟ್ಕೊಂಡಿದ್ದೀವಲ್ಲ ಮೀನು ಬೇಯಿಸಿದ ನೀರನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನೀರು ಹಾಕೋದ್ರಿಂದ ಇದು ಚೆನ್ನಾಗಿ ಬೇಗ ಬೆಂದ್ಬಿಡುತ್ತೆ, ನೀಟಾಗಿ ಚೆನ್ನಾಗಿ ಬೇಯುತ್ತೆ. ಯಾಕೆಂದರೆ ಇದಕ್ಕೀಗ ಹಾಕ್ಕೊಂಡ್ರೆ ನಾನೀಗ ಅದಕ್ಕೆ ನಾನು ಉಪ್ಪು ಹಾಕಿಲ್ಲ. ಈರುಳ್ಳಿ ಫ್ರೈ ಮಾಡುವಾಗಲೂ ಕೂಡ ಉಪ್ಪನ್ನು ಹಾಕಿಲ್ಲ. ಈ ಸ್ ನೀರಿನಲ್ಲಿ ಉಪ್ಪಿನ ಅಂಶ ಎಲ್ಲವೂ ಇತ್ತಲ್ಲ, ಹಾಗಾಗಿ ನಾನು ಉಪ್ಪನ್ನು ಮೊದಲೇ ಹಾಕ್ಕೊಳ್ಲಿಕ್ಕೆ ಹೋಗಲಿಲ್ಲ. ಈಗ ನೆಕ್ಸ್ಟ್ ನೀವೆಲ್ಲ ಮಸಾಲವನ್ನೆಲ್ಲ ಆ್ಯಡ್ ಮಾಡಿದ ಮೇಲೆ ಒಂದ್ಸರಿ ಉಪ್ಪಿನ ರುಚಿ ನೋಡಿದರೆ ಸಾಕು. ನಾನಿಲ್ಲಿ ಏನು ಮಸಾಲ ಮಾಡಿಟ್ಕೊಂಡಿದ್ದೆಲ್ಲ ನಾನು ಅಷ್ಟು ಮಸಾಲವನ್ನು ಹಾಕ್ತಾಯಿಲ್ಲ, ಯಾಕೆಂದರೆ ಮೀನಿನ ಪ್ರಮಾಣ ಸ್ವಲ್ಪ ಉಂಟು. ಹಾಗಾಗಿ ನಾನಿಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ನೋಡಿ, ನಾನು ಇದನ್ನು ಫುಲ್ ಫುಲ್ಲಾಗಿ ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಗೊತ್ತಾಗತ್ತೆ ಅಂದಾಜು ಮೀನು ಇಷ್ಟಿದೆ ಇಷ್ಟು ಮಸಾಲ ಸಾಕು ಅಂತಲೇ ಅನಿಸುತ್ತಲ್ಲ, ಹಾಗಾಗಿ ಸ್ವಲ್ಪ ಚಿಟಿಕೆಯಷ್ಟು ಮತ್ತೆ ಅರಿಶಿನ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಹಾಗೆ ಕೊಬ್ಬರಿ ತುರಿ ಎರಡು ಮುಷ್ಟಿಯಷ್ಟು ನಾನು ಹಾಕ್ತಾಯಿದ್ದೀನಿ ಅಷ್ಟೇ. ಸಣ್ಣ ಮುಷ್ಟಿಯಲ್ಲಿ ಅಂದಾಜು ಎರಡು ಮುಷ್ಟಿಯಷ್ಟು ಹಾಕ್ತಾಯಿದ್ದೀನಿ ಅಷ್ಟೇ. ಜಾಸ್ತಿ ಮಸಾಲೆ ಹಾಕಿದರೆ ಅಷ್ಟು ಕಂಪೆಲ್ಲ ಜಾಸ್ತಿ ಆಗಲ್ಲ. ಮೀನು ತುಂಬ ಜಾಸ್ತಿ ಇದ್ದರೆ ಜಾಸ್ತಿ ಹಾಕ್ಬೋದು, ಕಂಪು ತುಂಬ ಚೆನ್ನಾಗಿ ಬಿಡುತ್ತೆ, ಅಂದರೆ ಅದ್ರ ಫ್ಲೇವರೆಲ್ಲ ಚೆನ್ನಾಗಿ ಬಿಡುತ್ತೆ ಹೇಳಿ. ಮೂರು ಮೀನಿಗೆ ಎಷ್ಟು ಬೇಕೋ ಅಷ್ಟೇ ಪ್ರಮಾಣದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಮೀನಿನ ತತ್ತಿ ಕೂಡ ಇತ್ತು, ಹಾಗಾಗಿ ಅದನ್ನು ಸಾಂಬಾರಿಗೆಲ್ಲ ಹಾಕಿದರೆ ಚೆನ್ನಾಗಾಗಲ್ಲ, ಸಿಗಲ್ಲ ಹೇಳಿಬಿಟ್ಟು ನಾನು ಇದರೊಳಗಡೆನೆ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ನೀವು ಇದನ್ನು ಸ್ಕಿಪ್ ಮಾಡ್ಬೋದು, ತೊಂದರೆ ಇಲ್ಲ. ನಾನು ಅದು ಇತ್ತು ಅಂತ ಹೇಳೋಕ್ಕೋಸ್ಕರ ಹಾಕ್ತಾಯಿದ್ದೀನಿ ಅಷ್ಟೇ, ಬೇರೆ ಇನ್ನೇನಿಲ್ಲ. ಸುಮ್ಮನೆ ಅದನ್ನು ವೇಸ್ಟ್ ಮಾಡಬೇಕು ಅಥವಾ ಸಾಂಬಾರಿಗೆ ಹಾಕಿದ್ರೆ ಕರ್ಗೋಗ್ಬಿಡತ್ತೆ ಹೇಳಿ ಅಷ್ಟೇ. ಇದು ಒಂಚೂರು ಇದ್ರ ಜೊತೆಗೆ ಒಂಚೂರು ಬೆಂದರೆ ಸಾಕದು ನೋಡಿ, ಹವೆಯಲ್ಲೇ ಬೆಂದುಬಿಡತ್ತೆ ಅದು. ಇದ್ರ ಹಬೆಗೆ ಅದು ಮೀನು ತತ್ತಿ ಅಂತೂ ಬೇಗ ಬೆಂದುಬಿಡುತ್ತೆ. ಹಾಗೆ ಈಗ ಬಿಡಿಸಿಟ್ಕೊಂಡಿರುವಂಥ ಬಂಗಡೆ ಮೀನನ್ನು ಹಾಕ್ತಾಯಿದ್ದೀನಿ ನಾನಿಲ್ಲಿ ನೋಡಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದು ಸರಿ ನೀವು ಮಾಡ್ಕೊಳ್ಳಿ ಅಂತಲೇ ಕೇಳ್ಕೊತೀನಿ. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಇದು. ಯಾರಿಗೆಲ್ಲ ಗೊತ್ತಿಲ್ವೋ ಅವರೆಲ್ಲರೂ ಈ ಥರದೊಂದು ರೆಸಿಪಿ ಮಾಡ್ಕೊಳ್ಳಿ ಅಂತಲೇ ಕೇಳಿ ಹೇಳ್ತೀನಿ ನಾನಿಲ್ಲಿ. ಇಶ್ವಣ ಮೀನಿಂದು ಕೂಡ ಚೆನ್ನಾಗಾಗತ್ತೆ. ಬೇರೆ ಸಾಮಾನ್ಯವಾಗಿ ಎಲ್ಲ ಮೀನಿಂದು ಚೆನ್ನಾಗತ್ತೆ. ಎಲ್ಲ ಮೀನೊಂದು ಮಾಡಿದರೆ ಅಷ್ಟು ಟೇಸ್ಟ್ ಬರಲ್ಲ ಇದು. ಕೆಲವೊಂದು ಮೀನಿಂದ ಮಾಡಿದರೆ ಮಾತ್ರ ಅಷ್ಟು ತುಂಬ ಟೇಸ್ಟ್ ಬರುತ್ತೆ.
ಹಾಗೆ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ವ. ಹಾಗೆ ನನ್ನ ಮಗ ತುಂಬ ನನಗೆ ರಗಳೆ ಕೊಡ್ತಾ ಇದ್ದ, ಯಾಕೆಂದರೆ ಎತ್ಕೊ ಎತ್ಕೊ ಅಂತ ಹೇಳಿಬಿಟ್ಟು ಕಾಲ ಹತ್ರನೇ ಇದ್ದ. ಹಾಗಾಗಿ ನನಗೆ ಸರಿಯಾಗಿ ವಿಡಿಯೋ ಕೂಡ ಮಾಡ್ಲಿಕ್ಕೆ ಕೊಡ್ತಾ ಇರಲಿಲ್ಲ. ಹಾಗೆ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಎರಡು ನಿಮಿಷ ಬಾಡಿಸ್ಕೊಂಡ್ರೆ ಆಯಿತು. ಬಾಡಿಸಿದ ಆದಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಎರಡು ನಿಮಿಷ ಹೀಗೆ ಬಾಡಿಸ್ಕೊಂಡ್ರೆ ಸಾಕಾಗತ್ತೆ, ಇದು ರೆಡಿ ಆಗುತ್ತೆ. ಹಾಗೆ ಎಲ್ಲರೂ ಕೇಳ್ತಾ ಇರ್ತಿದ್ರು, ಮಗನ ಇಟ್ಕೊಂಡು ಹೇಗೆ ವಿಡಿಯೋ ಮಾಡ್ತಿದ್ಯಾ ಅಂತ ಹೇಳಿ. ಇದೇ ರೀತಿ ರಗಳೆ ಕೊಡ್ತಾ ಇರ್ತಾನೆ ಅವನು ನನಗೆ. ಹಾಗೆ ಬಂಗಡೆ ಮೀನಿನ ಸುಕ್ಕ ಮತ್ತು ಸಾಂಬಾರು ರೆಡಿ ಇದೆ. ಬಿಸಿ ಬಿಸಿ ಇದೆ, ಸಖತ್ತಾಗಿದೆ ನೋಡಿ. ಶ್ರಾವಣ ಎಲ್ಲರಿಗೂ ಮುಗ್ದಿದೆ. ಯಾರಿಗೆಲ್ಲ ಈ ರೀತಿ ಮಾಡ್ಕೊಂಡು ತಿನ್ನಬೇಕಂತ ಅನಿಸುತ್ತೋ ಒಂದು ಸರಿ ಮಾಡ್ಕೊಂಡು ತಿನ್ನಿ ಈ ಥರ ರೆಸಿಪಿನ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.